ಹಾಯ್ ಎಲ್ರಿಗೂ ನಮಸ್ಕಾರ. ನನ್ನ ಪೇಜ್ನ ಫಾಲೋ ಮಾಡಿ, ಯೂಟ್ಯೂಬ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಎಲ್ಲರ ಮನೆ ಹಿಂದೆನೂ ಒಂದು ಹಿತ್ತಲು ಇರ್ತಾ ಇತ್ತು ಹಿಂದೆ. ಅದರಲ್ಲಿ ಏನೇನು ಇರ್ತಿತ್ತು ಅಂದರೆ ಅದೊಂದು ಅಡುಗೆ ಮನೆಯ ಉಗ್ರಾಣದ ಥರ ಇರ್ತಾಯಿತ್ತು. ಕೆಲವು ಹಳ್ಳಿಗಳಲ್ಲಿ ಈಗಲೂ ಇದೆ. ನಮ್ಮ ಅತ್ತೆ ಮನೆ ಇರೋದು ಕನಕಪುರದಲ್ಲಿ. ಅಲ್ಲೊಂದು ಕಸಬಾ ಹೋಬಳಿ, ತುಂಬ ಪುಟ್ಟ ಹಳ್ಳಿನಲ್ಲಿ ನಮ್ಮ ಮನೆ ಇದೆ. ಅದ್ರ ಹಿಂದೆ ಒಂದು ಪುಟ್ಟ ಹಿತ್ತಲಿದೆ. ಅದರಲ್ಲಿ ಏನೆಲ್ಲ ಇದೆ ಅಂತಂದರೆ ವೀಳ್ಯದೆಲೆ ಇದೆ, ಮಲ್ಲಿಗೆ ಹುಗ್ಗು ಮೊಗ್ಗುಗಳು, ಅದು ಎರಡು ಮೂರು ಥರ ಇದೆ, ಐದು ಸುತ್ತು, ಮೂರು ಸುತ್ತು, ಈ ಥರ ಎಲ್ಲ ಇದೆ. ಏಳು ಸುತ್ತಿನ ಮಲ್ಲಿಗೆ ಕೂಡ ಇದೆ. ಅಡಿಕೆ ಮರ ಇದೆ, ತೆಂಗಿನ ಮರ ಇದೆ, ನುಗ್ಗೆ ಮರ ಇದೆ, ಬದನೆಕಾಯಿ ಗಿಡಗಳಿವೆ, ನಿಂಬೆಹಣ್ಣು ಗಿಡಗಳಿದ್ದಾವೆ, ಕರಿಬೇವಿನ ಸೊಪ್ಪಿದೆ, ಹಾಗೆ ಸೌದೆಗಳಿದೆ. ಒಲೆಯಲ್ಲೇ ನೀರು ಕಾಯಿಸೋದ್ರಿಂದ ಸೌದೆಗಳ ರಾಶಿ ಇರುತ್ತೆ, ಹಾಗಲಕಾಯಿ ಇದೆ, ಹಾಗೆ ಇನ್ನು ಕನಕಾಂಬರ ಗಿಡಗಳಿದೆ. ನೋಡಿ, ನುಗ್ಗೆ ಸೊಪ್ಪು ಕೀಳ್ತಾ ಇದ್ದೀನಿ ನಾನು. ಪ್ರತಿ ವಾರ ಹೋಗ್ತಾ ಇರ್ತೀವಿ, ವಾಪಸ್ ಬರಬೇಕಾದ್ರೆ ನುಗ್ಗೆ ಸೊಪ್ಪು, ಕರಿಬೇವಿನ ಸೊಪ್ಪು, ಮತ್ತು ಎಷ್ಟು ಥರದ ಸಾರಿನ ಸೊಪ್ಪು ಸಿಗುತ್ತೆ ಗೊತ್ತಾ? ತಾನಾಗೆ ಉಟ್ಕೊಂಡಿರೋ ಸೊಪ್ಪುಗಳು, ಅತ್ತೆ ಬೆಳೆದಿರೋ ಅಂತಹ ಸೊಪ್ಪುಗಳು. ನೋಡಿ, ಇಲ್ಲಿ ವೀಳ್ಯದೆಲೆ ಅಂತೂ ಅದೆಷ್ಟು ಚೆನ್ನಾಗಿದೆ ಅಂತ. ಪ್ರತಿ ಸಲ ನಾನು ದೇವರಿಗೆ ಕಳಸಕ್ಕೆ ಇಡೋದಕ್ಕೆ ಮತ್ತು ಇದಕ್ಕೆಲ್ಲ ತೊಗೊಂಡು ಬರ್ತೀನಿ. ನೋಡಿ, ನಾನು ಅಣ್ಣ ಅಣ್ಣೆ ಸೊಪ್ಪು ಅಂತೀವಲ್ಲ, ಅದನ್ನು ಕುಯ್ತಾ ಇದ್ದೀನಿ. ಸುಮಾರು ಎಷ್ಟೊಂದು ಸಿಕ್ಕಿತ್ತು ಅಂತ ನೋಡಿ. ತೊಗರಿ ಗಿಡ ಹಾಕ್ಕೊಂಡಿದ್ದಾರೆ ನಮ್ಮತ್ತೆ. ಹೆಚ್ಚಿನ ಅಂಶ ಮಾರ್ಕೆಟ್ಗೆ ಹೋಗೋದಿಲ್ಲ ಅವರು, ಇಲ್ಲೇ ಬದನೆಕಾಯಿಗಳು ಮತ್ತು ಈರುಳ್ಳಿ ಒಂದು ತಗೊಳ್ತಾರೆ, ಈರುಳ್ಳಿ ಬೆಳ್ಳುಳ್ಳಿ ಆ ಥರದ್ದು ಏನಾದರೂ, ಶುಂಠಿ ಆ ಥರದ್ದು. ಶುಂಠಿ ಕೂಡ ಇದೆ, ಪುದೀನ ಸೊಪ್ಪಿದೆ, ಕೊತ್ತಂಬರಿ ಸೊಪ್ಪಲ್ಲೇ ಬೆಳ್ಕೊಳ್ತಾರೆ ಸಬ್ಸಿಗೆ. ಆಮೇಲೆ ಕೀರೆ ಸೊಪ್ಪು, ದಂಟಿನ ಸೊಪ್ಪು, ದಾಸವಾಳ ಹೂಗಳಂತೂ ಅದೆಷ್ಟು ಕಲರ್ ಇದ್ದಾವೋ. ಈಗೆಲ್ಲ ಸ್ವಲ್ಪ ಕಟ್ ಮಾಡಿದ್ದಾರೆ, ಇದೊಂದನ್ನು ಹಾಗೆ ಇಟ್ಕೊಂಡಿದ್ದಾರೆ. ಮಳೆಗಾಲದಲ್ಲಿ ತುಂಬ ಹೂಗಳು ಬಿಡುತ್ತೆ. ಆಮೇಲೆ ಕಾಕಡ ಗಿಡಗಳಿದ್ದಾವೆ. ಎಷ್ಟು ಥರದ ಗಿಡಗಳು, ಎಷ್ಟು ಥರದ ಸೊಪ್ಪು, ಬಹಳ ಚೆನ್ನಾಗಿ. ಆಮೇಲೆ ಒಣಗೋನೆ ಸೊಪ್ಪು, ಕೆರೆ ಮೇಲೆ ಬೆಳೆಯುವಂಥ ಒಣಗೋನೆ ಸೊಪ್ಪನ್ನ ಅತ್ತೆ ಇಲ್ಲಿ ತೋಟದಲ್ಲಿ ಬೆಳೆದಿದ್ದಾರೆ. ನಾವು ತುಂಬ ಸಲ ಇಲ್ಲೇ ತೊಗೊಂಡು ಬರ್ತೀವಿ ನೋಡಿ ಈ ಒಣಗೋನೆ ಸೊಪ್ಪು. ಮಳೆ ಬಂದಾಗಂತೂ ನೋಡೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಕಣ್ಣಿಗೆ ಒಳ್ಳೆಯದು, ಶುಗರ್ಗೆ ಒಳ್ಳೆಯದು ಒಣಗೊನೆ ಸೊಪ್ಪು. ಹಾಗೆ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಬೇರೆ ಥರ ಸೊಪ್ಪುಗಳು ಒಂಥರ ಅದು, ಅದಕ್ಕೆ ನಂಗೆ ಸುಮಾರು ಹೆಸರು ಗೊತ್ತಿಲ್ಲ. ಅಣ್ಣೆ ಸೊಪ್ಪು, ಕನ್ನೆ ಸೊಪ್ಪು, ಕೀರೆ ಸೊಪ್ಪು, ಈ ಥರ ಸೊಪ್ಪುಗಳನ್ನೆಲ್ಲ ತೋಟದಲ್ಲಿ ಸಿಕ್ಕತ್ತೆ. ನಾನು ಪ್ರತಿ ಸಲನೂ ಒಂದು ಎರಡು ಅಡಿ ಹಿಡಿ, ಎರಡು ಅಡಿ ಹಿಡಿ ತೊಗೊಂಡು ಬರ್ತೀನಿ ಮೊಸೊಪ್ಪು ಮಾಡೋದಕ್ಕೆ. ತುಂಬ ಚೆನ್ನಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ. ನೋಡಿ, ಎಣ್ಣೆ ಸೊಪ್ಪನ್ನು ತೋರಿಸ್ತಾ ಇದ್ದೀನಿ ನಾನು.
ಹಾಂ, ಇಲ್ಲಿ ನೋಡಿ ನಾನು ಏನೇನು ಕಿತ್ಕೊಂಡಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ವೀಳ್ಯದೆಲೆ, ಹಸಿರು ಮೆಣಸಿನ್ಕಾಯಿ, ನುಗ್ಗೆ ಸೊಪ್ಪು, ಒಣಗೊನೆ ಸೊಪ್ಪು, ಅಣ್ಣೆ ಸೊಪ್ಪು, ಆಮೇಲೆ ಹಾಗಲಕಾಯಿ ಕಿತ್ಕೊಂಡಿದ್ದೀನಿ. ಸಾಕಷ್ಟು ಥರದ್ದು. ನನಗೆ ಅಲ್ಲಿಗೆ ಹೋಗಿ ಬಂದಾಗ ಬಹುಶಃ ನನಗೆ ಸಂಪೂರ್ಣ ಒಂದು ವಾರಕ್ಕೆ ಏನೇನು ಬೇಕೋ ಅದೆಲ್ಲ ಸಿಕ್ಬಿಡುತ್ತೆ. ತುಂಬ ಸಲ ಕುಂಬಳಕಾಯಿ, ಬೂದುಗುಂಬಳ ಎಲ್ಲ ತೊಗೊಂಡು ಬರ್ತೀನಿ ಆ ಸೀಸನ್ ಇದ್ದಾಗ. ಆ ಸೀಸನ್ಗೆ ಏನೇನು ಬೇಕೋ ಅತ್ತೆ ಅದನ್ನೆಲ್ಲ ಹಾಕಿರ್ತಾರೆ. ಅವ್ರ ತೋಟದಲ್ಲಿ ನೋಡೋದಕ್ಕೆ ಚೆಂದ. ಹಾಗೆ ಹ ತೋಟಕ್ಕೂ ಕೂಡ ಬೆಳಗ್ಗೆ ಹೋದರೆ ಅವರು ಬರೋದೇ ಸಂಜೆ. ಆ ತೋಟದಲ್ಲೂ ಕಳೆಗಳೆಲ್ಲ ಕಿತ್ತು ಮತ್ತು ಇಲ್ಲಿ ಬಂದು ಕಳೆಯೆಲ್ಲ ಕ್ಲೀನ್ ಮಾಡಿಕೊಂಡು ತುಂಬ ಸೊಗಸಾಗಿ ಇಟ್ಕೊಂಡಿರ್ತಕ್ಕಂಥದ್ದು. ತೆಂಗಿನಕಾಯಿ ಅಂತೂ ಮಾಮೂಲಿ ತೊಗೊಂಡು ಬರ್ತೀವಿ.